Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಇವತ್ತು ಮದುವೆ ಇದೆ ನಮ್ಮ ಅಕ್ಕನ ಮಗಳದು. ಅಂದರೆ ನಮ್ಮ ತಂದೆ ಇದ್ದಾರಲ್ವ, ಅವ್ರ ಅಣ್ಣನ ಮಗಳ ಮಗಳು. ಸೊ ನಮ್ಮ ದೊಡ್ಡಪ್ಪನ ಮಗಳು ಮಗಳದು. ಸೊ ಹಾಗಾಗಿ ಮದುವೆಗೆ ಹೊರಡ್ತಾ ಇದ್ವಿ. ಇವಾಗ ಆಗಲೇ ಟೈಮ್ ಬಂದು ಫೋರ್ ತರ್ಟಿ ಆಗಿದೆ. ರೆಡಿ ಆಗಬೇಕು. Four thirty, almost four forty ಆಗಿದೆ. ಫೋರ್ ಫಾರ್ಟಿ ಆಗಿದೆ. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಬಂದಿದ್ದೀನಿ. ಇವಾಗ ಸ್ವಲ್ಪ ಕೂದಲೆಲ್ಲ ನೀಟಾಗಿ ಒಣಗಿಸ್ಬಿಟ್ಟು ಸ್ವಲ್ಪ ರೆಡಿ ಆಗಬೇಕು. ಅಷ್ಟರಲ್ಲಿ ಅಮ್ಮ ಅವ್ರಿಗೂ ಕಾಲ್ ಮಾಡಿದ್ದೆ, ಶಿವುಗೆ ಹಿಂಗೆ ಬಂದು ಪಿಕಪ್ ಮಾಡು ಅಂತ ಹೇಳಿದ್ದೀನಿ ನನ್ನನ್ನು. ಎಲ್ಲ ಸ್ವಲ್ಪ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ವಿ, ಶಾಪಿಂಗ್ ಅದು ಇದು ಅಂತ ಅಂದ್ಬಿಟ್ಟು. ಮತ್ತೆ ಇವತ್ತು ಮದುವೆ ಅಂತ ಅಂದರೆ ಫುಲ್ ನಂಗಂತೂ ಆಗ್ತಾನೆ ಇಲ್ಲ. ಇವತ್ತು ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿಬಿಡೋಣ ಅಂತಲೇ ಅನ್ನಿಸ್ತಾ ಇತ್ತು. ಬಟ್ ಹೋಗ್ಲೇಬೇಕಲ್ವ ಮದುವೆಗೆ. ಸೊ ಹಾಗಾಗಿ ಹೋಗಲೇಬೇಕು. ಅದು ನಮ್ಗೆ ರೆಸ್ಟು ತೊಗೊಳಂಗೆ ಇಲ್ಲ. ನಾಳೆ ಬಂದು ರೆಸ್ಟ್ ಮಾಡಿದ್ರಾಯ್ತು. ನಾವು ರೆಸ್ಟ್ ಮಾಡೋದು ಇದ್ದೇ ಇರುತ್ತೆ. ಬಟ್ ಮದುವೆ ಫಂಕ್ಷನ್ ಅಂತ ಇದ್ದಾಗ ಹೋಗಲೇಬೇಕು. ಸೊ ಅದು ನಮ್ಮ ಅಕ್ಕನ ಮಗಳೇ ಅಲ್ವಾ, ದೂರದಾದರೆ ಏನೋ ಒಂಥರ ಯಾವುದೋ ಇದಾದರೆ ಫ್ರೆಂಡ್ಸ್ ಆದರೆ ಅಯ್ಯೋ ಮಾರ್ನಿಂಗ್ ಆದರೂ ಅಟೆಂಡ್ ಮಾಡ್ಕೋಬೋದು ಒನ್ ಟೈಮ್ ಅಂತ ಅನ್ಕೋಬೋದು. ಬಟ್ ನಾವು ಇದಕ್ಕೆ ನೈಟು ಹೋಗಬೇಕು, ಬೆಳಿಗ್ಗೆ ದಾರ ಮುಹೂರ್ತಕ್ಕೂ ಹೋಗಲೇಬೇಕು. ಸೊ ಹಾಗಾಗಿ ನಾನು, ಅಮ್ಮ, ಶಿವು, ಇವಾಗ ರಮ್ಯಾನು ಬರ್ತಿದ್ದಾಳೆ. ರಮ್ಯಾ, ನವೀನ್ ಅವರು ಎಲ್ಲರೂ ಬರ್ತಿದ್ದಾರೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಹೋಗಿದ್ದಾರೆ. ಅವ್ರಿಗೆ ಇನ್ನೊಂದು ಮದುವೆ ಫಂಕ್ಷನ್ ಇತ್ತು ಮಧ್ಯಾಹ್ನ. ಸೊ ಹಾಗಾಗಿ ಅವ್ರು ಅದನ್ನು ಅಟೆಂಡ್ ಮಾಡ್ಕೊಂಡು ನೀನು ಈವ್ನಿಂಗ್ ಅವ್ರ ಜೊತೆ ಬಾ ಅಂತ ಹೇಳ್ಬಿಟ್ಟು ಅವ್ರು ಹೊರಟ್ಬಿಟ್ರು. ಇವಾಗ ನಾನು ಹೋಗಿ ಜಾಯ್ನ್ ಆಗಬೇಕಲ್ಲಿ. ಹಾಗೆ ಫ್ರೆಂಡ್ ಬ್ಲಾಗ್ನ ರೆಡಿ ಆಗ್ತಾ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಮದುವೆಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಇವಾಗ ಶಿವುಗೆ ಕಾಲ್ ಮಾಡಬೇಕು. ನೋಡಿ, ಇಷ್ಟನ್ನ ಇಷ್ಟರಲ್ಲೇ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಆಯಿತು ಅಂದರೆ ಬಂದ್ಬಿಟ್ಟು ಇನ್ನೂ ಆಗಿಲ್ಲ ನಿಮ್ಮದು, ಎಷ್ಟು ಟೈಮ್ ಕೊಡೋದು ಅಂತ ಗೊತ್ತಲ್ಲ ನಿಮಗೆ. ನಮಗೆ ಹೆಣ್ಮಕ್ಳು ರೆಡಿ ಆಗಕ್ಕಿದ್ರೆ ಎಷ್ಟು ಟೈಮ್ ಕೊಟ್ಟರು ಸಾಲೋದಿಲ್ಲ ಅಂತ. ಹಾಗೆ ನಾನು ಕೂಡ ರೆಡಿ ಆಗಿದ್ದಾಯಿತು. ನನ್ನ ತಮ್ಮ ತಂಗಿ ನನ್ನನ್ನು ಲೇಟ್ ಲೇಟ್ ಅಂತ ಅಂದ್ಬಿಟ್ಟು ಇವಾಗ ಅವರೇ ಲೇಟ್ ಆಗಿದ್ದಾರೆ, ಇನ್ನೂ ಬಂದಿಲ್ಲ. ನಾನು ಅದೇ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಕಾಲ್ ಕೂಡ ಪಿಕ್ ಮಾಡಿಲ್ಲ. ಹಾಗೆ ಫ್ರೆಂಡ್ಸ್, ಇವಾಗ ಹೊರಡೋದಷ್ಟೇ ಬಾಕಿ, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಹೊರಟಿದ್ವಿ. ಊರು ಏನಂದರೆ, ನನ್ನ ಮನೇಲಿ ನಿಮಗೆ ಗೊತ್ತು, ನಾನು ಬೇಗ ರೆಡಿ ಆದೆ ಇವತ್ತು. ನಂದು ಒಂದೇ ಕಂಪ್ಲೇಂಟ್, ಯಾವಾಗಲೂ ಇವ್ರು ನನ್ನ ಮೇಲೆ ಹೇಳ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ನಿಮ್ಗೆ ಇಷ್ಟೊತ್ತು. ನನ್ನ ತಮ್ಮ ನನ್ನ ತಂಗಿ ಎಲ್ಲ ನನ್ನ ಲೇಟ್ ಲೇಟ್ ಅಂತಿರ್ತಾರೆ ಅಂತ ನಾನು ನಿಮಗೆ ಮನೆಯಿಂದ ಮನೇಲೇ ಹೇಳ್ತಾ ಇದ್ದೆ ನಿಮಗೆ. ಸೊ ನೋಡಿ, ಫೈನಲಿ ಇವತ್ತು ನಾನು ಬೇಗ ರೆಡಿ ಆಗಿದ್ದೀನಿ. ಯಾವತ್ತೂ ಬೇಗ ಹೋಗ್ಬೇಕಿತ್ತು ಮುಡಿ ತೆಗ್ಸೋಕ್ಕೆ ಅಂತ ಅಂದ್ಬಿಟ್ಟು ಬಂಟುಗೆ ಫೋರ್ ತರ್ಟಿಗೆ ಎದ್ದು ನಾನು ರೆಡಿ ಆಗಿದ್ದೆ. ಅವತ್ತು ಅವ್ರು ಲೇಟಾ, ಇವತ್ತು ನನ್ನ ತಮ್ಮ ಲೇಟು. ಇವ್ರ ಕಂಪ್ಲೇಂಟ್ ಏನಂದ್ರೆ, ನಾನು ಇವರು ಡಿಸ್ಕಷನ್ ಅಕ್ಕ ತಮ್ಮ, ಇವ್ರು ಯಾವಾಗ್ಲೂ ಲೇಟು ಅಂತ. ನಾನ್ ರೆಡಿ ಇದ್ದಾಗ ಇವರು ಲೇಟ್ ಮಾಡೋದ್ ಲೆಕ್ಕಕ್ಕಿಲ್ಲ ಇವ್ರಿಗೆ, ಅಲ್ವೇನಾ?
ಅದು ಲೆಕ್ಕಕ್ಕಿದೆ, ಲೆಕ್ಕಕ್ಕೆ ಬರ್ಕೊಳ್ಳಿ.
ಲೆಕ್ಕಕ್ಕೆ ಬರ್ಕೊಂಡಿದೀನಿ ಇವಾಗ, ಲೆಕ್ಕದ ಪುಸ್ತಕ ಓಪನ್ ಮಾಡಿದೀನಿ, ಇದನ್ನ ಅಕೌಂಟ್ ಅಲ್ಲಿ ಆಗ್ತಾ ಇರುತ್ತೆ.
ಬರ್ಕೋತಾ ಇರೋದು ಇನ್ಮೇಲೆ. ನೀವ್ ಎಷ್ಟ್ ಲೇಟ್ ಮಾಡ್ತೀರ ಕೌಂಟ್ ಕೌಂಟ್ ಮಾಡ್ಕೋತೀನಿ.
ಇಲ್ಲಿ ಹೋಗೋದು ಇನ್ನೂ ಒನ್ ಅವರ್ ಮೇಲಾಗುತ್ತೆ.
ಯಾಕೆ ಲೇಟ್ ಮಾಡಿದ್ರೆ ಇಷ್ಟೊತ್ತು?
ಪಾಪು ಎಲ್ಲ.
ಪಾಪನ್ ರೆಡಿ ಮಾಡ್ಕೊಳ್ಳೋದು, ನಾವ್ ರೆಡಿ ಆಗೋದು.
ಹ್ಞೂ ಅನ್ಕೊಂಡೆ, ಏನಕ್ಕಂದ್ರೆ ಬೇಗನೆ ಹೊರಟ್ಬಿಟ್ಟಿದ್ರೆ ಸ್ವಲ್ಪ ಬೆಳಕಿದ್ದಾಗ್ಲೇನೆ ಎಲ್ಲ ಸರಿ ಹೋಗ್ತಾ ಇತ್ತು.
ಲೇ ರಮ್ಯ ಅವಳೆ ನಮ್ ನಮ್ ಜೊತೆಲಿ ಬರೀಕಿಲ್ಲ ನೀವು.
ಹ್ಮ್ ಎತ್ಕೋ ಅಂತ ಅವನು ಅಭ್ಯಾಸ, ಎತ್ಕೊಂಡು ಎತ್ಕೊಂಡು.
ಅಭ್ಯಾಸ ಆಗವನೆ ಎತ್ಕೊಂಡು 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 ಹೆಗ್ಲ ಮ್ಯಾಗ ಹಾಕುವಂತವ.
ಹ್ಮ್
ಕಾರಲ್ಲಿ ಇದ್ರು ಇವ್ನ ಹೆಗ್ಲ ಮ್ಯಾಗ.
ದೊಡ್ಡಮ್ಮ ಅವ್ರ ಮನೆ ಕೊಟ್ಟಿದಾರೋ ಕಾರ್ಡ್ನ, ಕೊಟ್ಟಿಲ್ವೋ?
ಏನ್ ಜೀವು ಫೋನ್ ಮಾಡಿದ್ನಾ? ಜೀವನ ಮಾತಾಡಂತೂ ಸುಮಾರು ದಿವಸನೇ ಆಗೋಯ್ತು ನನಗಂತೂ.
ಅವನಂತೂ ನಿನ್ನನ್ ಮಿಸ್ ಮಾಡ್ಕೊತಾನೆ ಇರ್ತಾನೆ.
ಹ್ಮ್ ಹ್ಮ್
ಮಾಮ ಮಾಮ ಅಂತ ಕೇಳ್ತಾನೆ. ನಿಮ್ಮ ಮಾಮನ್ಗೇನು ನಿನ್ ಕಡೆ ಏನ್ ಚಿಂತೆ ಇಲ್ಲ, ಯಾವಾಗ ಹಾಕ್ಸಿದ್ದ ಚಿಂತೆ ಸುಮ್ನಿರ ಅಂತ ತಮಾಷೆ ಮಾಡ್ತಾ ಇರ್ತಾನೆ ಅವನಿಗೆ.
ಆದ್ರೂ ನನ್ ನನ್ನ ಅಳಿಯ ನನ್ನ ಮದ್ವೆಗಿರೋಲ್ಲ ಅಂತ ಒಂಥರ ಬೇಜಾರು.
ಮೊದ್ಲೇ ಪ್ರಾಣ ಮಾವನ್ ಮೇಲೆ ಅವನ್ಗೆ.
ಹ್ಮ್ ಅಂತ ಅಳಿನ ಈಗ ಬಿಟ್ಟಿ ಮದ್ವೆ ಮಾಡ್ಬೇಕಲ್ಲ, ಆಗ್ಬೇಕಲ್ಲ.
ಮಿಸ್ ಮಾಡ್ಕೋತಾ ಇರೋದು ಇಬ್ರುವೆ.
ಅವನ್ಗೆ ಅವ್ರ ಮಾವನ್ ಕಂಡ್ರೆ ಬಾಳ ಆಸೆ.
ಹ್ಮ್
ಏನು ಹೆಂಗೋ ಎಕ್ಸಾಮ್ ಬಿದ್ದ ಬಿದ್ದಿರುತ್ತೆ ಶಿವ, ಅವಾಗ ಪ್ರಿಪ್ರೇಟರಿ ನಡೀತಾ ಇರುತ್ತೆ, ಅವ್ನ್ ಬರಕ್ ಆಗಲ್ಲ ಆ ಟೈಮಲ್ಲಿ.
ಹ್ಮ್
ಬಟ್ ಅವ್ರ ಎಜುಕೇಶನ್ ತಾನೇ ಫಸ್ಟ್ ಇಂಪಾರ್ಟೆಂಟ್.
ಹೌದು ಹೌದು.
ನನ್ಗಂತೂ ನಾನು ಅವನ್ ಮುಖಾಂತರ
ಫ್ರೆಂಡ್ಸ್, ಎಜುಕೇಶನ್ ಅಂದ ತಕ್ಷಣ ನೆನಪಾಯ್ತು ನನಗೆ. ನಮ್ಮ ಅಕ್ಕ ಏನ್ ಮಾಡಿರೋದು ನಿಮ್ಗೆ ಗೊತ್ತಿದ್ಯಾ? ನಮ್ಮ ಅಕ್ಕ ಆಕ್ಚುಲಿ ಡಿಗ್ರಿ ಮಾಡಿರೋದು ಇನ್ ಇಂಗ್ಲಿಷ್ ಮೇಜರು. ಅದಲ್ಲದೆ ಅವಳು ಮದುವೆ ಆಗಿದ್ದು ಸೆವೆಂಟೀನ್ ಇಯರ್ಸ್ಗೆ, ಆಗ ಸಿಕ್ಸ್ಟೀನ್ ಸಾರಿ ಸಿಕ್ಸ್ಟೀನ್ ಇಯರ್ಸ್ಗೆ ಮದುವೆ ಆಗಿರೋದು ಅವಳು.
ಸಿಕ್ಸ್ಟೀನ್
ನನಗೆ ಅವಳ ಲೈಫ್ ಒಂದ್ಸಲ ಸೆಲ್ಯೂಟ್ ಮಾಡ್ಬೇಕು ಅನ್ಸುತ್ತೆ. ಏನಕ್ಕೆ ಅಂದ್ರೆ ಅವಳು ಸಿಕ್ಸ್ ಆಗಿರ್ಲಿಲ್ಲ, ಫಸ್ಟ್ ಇಯರ್ ಕಂಪ್ಲೀಟ್ ಆಗಿತ್ತು.
ಸೆಕೆಂಡ್ ಪಿ ಯು ಆಗಿರ್ಲಿಲ್ಲ,
ಆ ಸೆಕೆಂಡ್ ಇಯರ್ಗೆ ಲೈಕ್ ಆಗ ಎಷ್ಟು ಇಯರ್ಸ್ ಆಯ್ತು ನಿನ್ ಮದುವೆ ಆಗೀಗ?
ಇವಾಗ ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷದ ಹಿಂದೆ ಇದ್ ಕತೆ. ಆಮೇಲೆ ಏನೋ ಚೈಲ್ಡ್ ಮ್ಯಾರೇಜ್ ಅನ್ಬಿಟ್ರ, ಇಪ್ಪತ್ತು ವರ್ಷದ ಹಿಂದೆ ಕತೆ ಇದು.
ಇವಾಗ ಕಂಪ್ಲೇಂಟ್ ಆದ್ರೂ ಏನ್ ಪ್ರಾಬ್ಲಮ್ ಇಲ್ಲ, ನಾನು ಇದನ್ ಬಿಡ ಅವಾಗ ಮಾಡ್ಬೇಕಿತ್ತು.
ಸೊ ಅವಾಗ ಆಗಿದ್ದು ಫಸ್ಟ್ ಪಿ ಯು ಸಿ ಮುಗಿಸಿ ತಿರ್ಗಾ ಅವ್ಳು ಸೆಕೆಂಡ್ ಪಿ ಯು ಸಿ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡ್ಕೊಂಡು, ತಿರ್ಗಾ ಅದಾದ್ಮೇಲೆ ಡಿಗ್ರಿ ಜಾಯ್ನ್ ಆಗಿ ಕರೆಸ್ಪಾಂಡೆನ್ಸ್ ಅಲ್ಲಿ ಅದ್ ಕಂಪ್ಲೀಟ್ ಮಾಡ್ಕೊಂಡು, ಇವಳು ನಮ್ಮ ಮದುವೆ ಆಗಿ ನನ್ನ ನಮ್ಮ ಅಕ್ಕನ ಮಕ್ಕಳು ಇಬ್ರು mostly second standard third standard ಓದ್ತಿದ್ರು ಅನ್ಸುತ್ತೆ ಆ ಟೈಮಲ್ಲಿ. ಕೋಚಿಂಗ್ ಏನು ಧಾರವಾಡ ಕೋಚಿಂಗ್ ಹೋಗಿದ್ಲು.
ಸೆಕೆಂಡ್ ಥರ್ಡ್ ಇಲ್ಲ, fifth sixth fifth fourth.
ಹಾ fifth sixth ನನಗೆ Fifth fourth ಅಲ್ಲಿ ಧಾರವಾಡದಲ್ಲಿ ಹೆಚ್ಚು ಕಮ್ಮಿ ಆರು ತಿಂಗಳು ಒಂದು ವರ್ಷ ಕೋಚಿಂಗ್ ಮುಗಿಸ್ಕೊಂಡು, ನೋಡಿ ನಾವು ಇಲ್ಲಿ ನಮ್ಮ ಬಾಬಾ ಮಕ್ಕಳು ಮೇಂಟೈನ್ ಮಾಡಬೇಕು, ಇಲ್ಲಿ ಇವಳು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಅಲ್ಲಿ ಓದಕ್ ಹೋಗ್ ಹೋಗಿರೋದು.
Hmm
ತುಂಬಾ ಎಫರ್ಟ್ ಹಾಕಿದ್ಲು ಒಂದು ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತ. ಬಟ್ ಜಸ್ಟ್ ಮಿಸ್ ಯಾವ್ದದು ಇದ್ರಲ್ಲಂತೂ ಆಗೋಗ್ಬಿಟ್ಟಿದ್ದು ಅಂತ ಫೀಲಲ್ಲೇ ಇದ್ವಿ. ಅದಕ್ಕೆ ಏನು ಚೆಕಿಂಗ್ ಇನ್ಸ್ಪೆಕ್ಟರ್ದು ಯಾವುದು traffic ಇನ್ಸ್ಪೆಕ್ಟರ್ದು.
traffic inspector K S R T ಸಿದು ಇವತ್ಗೂ ಕಣ್ಣೀರ್ ಬರುತ್ತೆ, ಅದ ಆಗಿಲ್ಲ ಕೆಲ್ಸ ಅಂತ ನನ್ಗೆ.
ಹೌದು, ಬಿಡಕ್ಕ ನೀನ್ ಆಗಿಲ್ಲ ಅಂದ್ರೆ ನಮ್ಮ ಮಗ ಮಾಡ್ತಾನೆ.
ಅಷ್ಟು ಎಫರ್ಟ್ ಹಾಕಿ ಓದ್ ಓದಿದ್ದೆ ನಾನು.
ಅಗ್ಲೂರ್ ಹತ್ರ ಮಕ್ಳನ್ನೆಲ್ಲ ಬಿಟ್ಬಿಟ್ಟು ಕಷ್ಟಪಟ್ಟು ಧಾರವಾಡ ತನಕ ಸ್ಪರ್ಧಾ ಸ್ಫೂರ್ತಿಲಿ ಕೋಚಿಂಗ್ ತಗೊಂಡಿದ್ ನಾನು, ಓದಿದ್ದು.
ನೋಡಿ ಅಕ್ಕ ಎಮೋಷನಲ್.
ಬಟ್ ಅದಾದ್ಮೇಲೆ ಏನಾಯ್ತು, ಕೊರೋನಾ ಎಲ್ಲ ಬಂತು ಅಂತ ಅಂದ್ಬಿಟ್ಟು ಇನ್ ಕಾಲ್ ಫಾರ್ಮ್ ಎಲ್ಲ ಆಗ್ಲಿಲ್ಲ. ನಂಗೆ ಕಂಟಿನ್ಯೂ, ನಿಮ್ಗೆ ಗೊತ್ತಲ್ಲ ಮನೆ ಮಕ್ಳು ಎಲ್ಲ ನೋಡ್ಕೊಳ್ಳೋದಿರುತ್ತೆ, ಓದಕ್ ಆಗ್ಲಿಲ್ಲ ನನ್ಗೆ. ನಮ್ದು ಆ ಸಮಯದಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಕಂಡೀಷನ್ ಅಷ್ಟು ಚೆನ್ನಾಗಿಲ್ಲ, ಆಟೋದಿಂದ ಕೆಲಸ ತಗೊಳ್ಳೇಬೇಕಂತ ಮಾಡಿದ್ದು, ಬಟ್ ಆಗ್ಲೇ ಇಲ್ಲ.
ಹಾ,
ಅದು ಇನ್ನ ನೋವಿದೆ ನನ್ಗೂ. ಒಂದೊಂದ್ಸತ ನೆನ್ಸ್ಕೊಂಡಾಗ ಕೈಗ್ ಬಂದಿದ್ರೇನೋ ಬಾಯಿಗ್ ಬರ್ಲಿಲ್ಲ ಅಂತಾರಲ್ಲ, ಹಂಗಾಯ್ತು.
ಅಂದ್ರೆ ಕೆಲವರೆಲ್ಲ ಎಷ್ಟು ಕಂಫರ್ಟ್ ಝೋನ್ ಅಲ್ಲಿ ಇದ್ಬಿಡ್ತಾರೆ. ನಮ್ಮ ಅಕ್ಕ ನಾನ್ ನೋಡ್ರಂಗೆ ಅವ್ರು ಕೆ ಆರ್ ನಗರದಲ್ಲಿ ಇದ್ರು. ಆಕ್ಚುಲಿ ನಮ್ ಡ್ಯಾಡಿ ಎಕ್ಸ್ಪೈರ್ ಆದ್ಮೇಲೆ ಅವ್ರು ಮೈಸೂರಿಗೆ ಬಂದಿದ್ದು. ಆ, ಅಲ್ಲಿ ನಾನ್ ನೋಡ್ದಂಗೆ ಒಳ್ಳೆ ಸ್ಕೂಲ್ ನಡ್ಸೋ ತರ ಟ್ಯೂಷನ್ ನಡೆಸ್ತಿರ್ಲಿಲ್ಲ.
ಎಷ್ಟ್ ಜನ ಮೂವತ್ ಮಕ್ಳು ಬರ್ತಾ ಇದ್ರು ಟ್ಯೂಷನ್ಗೆ.
ಹ್ಮ್ ಮೂವತ್ತು ಮಕ್ಳು ಬರ್ತಿದ್ರು. ನಮ್ ಡ್ಯಾಡಿ ಅಂತೂ ತುಂಬಾ ನನ್ ಮಗಳು ಜಾಣೆ ಪ್ರೌಡ್ ಫೀಲ್ ಮಾಡ್ತಿದ್ರು.
ಪ್ರೌಡ್ ಫೀಲ್ ಮಾಡೋರು, ನನ್ ಮಗ್ಳು ಹಿಂಗ್ ಮಾಡ್ತಾಳೆ ಹಂಗ್ ಮಾಡ್ತಾಳೆ ಅಂತ ಅಷ್ಟು ಪ್ರೌಡ್ ಫೀಲ್ ಮಾಡೋರು.
ಹ್ಮ್
ಅಷ್ಟು ಸ್ಟ್ರಗಲ್ ಮಾಡ್ಬಿಟ್ಟು ನನ್ಗೆ ಕೊನೆ ಕ್ಷಣದಲ್ಲಿ ಆ ಕೆಲ್ಸ ತಪ್ಪೋಯ್ತಲ್ಲ, ಸಖತ್ ಬೇಜಾರಾಯ್ತು ನನ್ಗೆ. ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಆಗ್ಲಿಲ್ಲ ಅಂತ.
ಆಕ್ಚುಲಿ ಪೊಲೀಸ್ಗೆಲ್ಲಾನು ಟ್ರೈ ಮಾಡಿ ಅದು ಎಲ್ಲ ಅಟೆಂಡ್ ಮಾಡಿ ಎಕ್ಸಾಮ್ ಎಲ್ಲ ಬರ್ದಿದ್ದು.
ಪಿ ಎಸ್ ಐಗೂನು ಸ್ಪೋರ್ಟ್ಸ್ ಎಲ್ಲ ಆಗಿ ನನ್ಗೆ ಅದು ಮಿಸ್ ಆಯ್ತು.
ಹೌದು.
ಪಿ ಸಿನೂ ಒಂದ್ಸತ ಮಿಸ್ ಆಯ್ತು. ಏನ್ ನಾನು ಹಣೆಲೆ ಬರ್ದಿಲ್ಲ ಅಂತ ಅನ್ಕೊಬಿಟ್ಟೆ ಸುಮಾರು ಸತ. ನಿಮ್ಗೆ ಗೊತ್ತು ಇವಾಗ ಎಷ್ಟು ಕಾಂಪಿಟೇಷನ್ ಇದೆ ಅಂತ ಅನ್ಬಿಟ್ಟು. ಗೌರ್ಮೆಂಟ್ ಕೆಲ್ಸನೂ ಇವಾಗ ಅಷ್ಟು ಈಸಿ ಎಲ್ಲ ತಗೊಳ್ಳೋದು, ಎಷ್ಟು ಜನ ಓದ್ತಾ ಇರೋದು. ಅದು ಧಾರವಾಡನ ವಿದ್ಯಾಕಾಶಿ ಅಂತ ಕರೀತಾರೆ. ಎಷ್ಟು ಜನ ಸ್ಟೂಡೆಂಟ್ಸ್ ಅಂದ್ರೆ ನನ್ಗೆ ಧಾರವಾಡ ಅಂದ್ರೆ ಅದಕ್ಕೆ ಒಂಥರ ಎಮೋ ಕನೆಕ್ಟ್ ಆಗುತ್ತೆ ಬೇಗ, ನಂಗೆ ಸಖತ್ ಇಷ್ಟ ಆಗುತ್ತೆ. ಅಲ್ಲಿ ಕೋಚಿಂಗ್ ಹೋಗಿ ಸ್ವಲ್ಪ ಇದ್ದಿದ್ ಸ್ವಲ್ಪ ದಿನ ಆದ್ರೂನು ಏನೋ ಒಂಥರ ಫೀಲ್ ಆಗುತ್ತೆ ಅದು ಜಾಗ. ನನಗೆ ಮಿಸ್ ಮಾಡ್ಕೊಳ್ತೀನಿ ಆ ದಿನಗಳನ್ನ. ಬಟ್ ಆಗ್ಲಿಲ್ವಲ್ಲ ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಅಂತ ಒಂದ್ಸಲ ಬೇಜಾರಾಗುತ್ತೆ. ಬಟ್ ಇವಾಗ ಮಕ್ಳ ಜೊತೆನಾದ್ರೂ ಮಾಡಿಸ್ಬೇಕು ಏನಾದ್ರು ಅಂತ ಅನ್ಸುತ್ತೆ. ಹಾಯ್, ನೀವು ರೆಡಿ ಆಗಿದ್ರೆ ನಿಮ್ಮನ್ನು ಮದ್ವೆ ಕರ್ಕೊಂಡ್ ಹೋಗ್ತಿದ್ವಾ?
Hi. F A three test.
F ಎ ತ್ರೀ ಟೆಸ್ಟ್ ಬರ ನೋಡಲ್ಲಿ ಅಜ್ಜಿ ಏನಂತ, ಪಾಪ ಅಲ್ಲಿ ಕುಡ್ಕೊಳ್ಳೋಷ್ಟು ನೀನ್ ರೆಡಿ ಆಗ್ಬಿಡು ಅಂತ.
ಈಗ್ಲೂ ಪಾಪ ಹಾಲು ಕುಡಿಯೋಕೆ ರೆಡಿ ಆಗ್ಬಿಡಪ್ಪ. ಈಗ್ಲೂ ಪಾಪ ಹಾಲು ಕುಡಿತಾವನೆ, ರೆಡಿ ಆಗ್ಬಿಡು.
ಇಲ್ಲ.
ಇಲ್ಲ ಇಲ್ಲ ಆಗೋದಿಲ್ಲ.
ಗೊತ್ತಿಲ್ಲ.
ಹಾಗೆ ಕರೆಕ್ಟ್ ಸಮಯಕ್ಕೆ ನಾವು ಚೌಟ್ರಿಗೆ ಬಂದ್ವಿ. ರಿಸೆಪ್ಷನ್ ಆಗ್ತಾನೆ ಸ್ಟಾರ್ಟ್ ಆಗ್ತಾಯಿತ್ತು. ಹುಡ್ಗ ಹುಡುಗಿ ಸ್ಟೇಜ್ ಮೇಲೆ ಬರ್ತಾಯಿದ್ರು. ನಮ್ಮ ದೊಡ್ಡಮ್ಮ ನಾವು ಹೋಗಿದ ತಕ್ಷಣ ನಮ್ಮ ಬಂಟನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಆ್ಯಕ್ಚುಲಿ ಇವರು ಅದೇ ಹೇಳಿದ್ನಲ್ಲ ನಾನು, ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ತಂದೆಯ ಅಣ್ಣನ ಹೆಂಡ್ತಿ, ಅಂದರೆ ಅವ್ರ ಮೊಮ್ಮಗಳು ಈಗ ಮದುವೆ ಆಗ್ತಿರೋದು. ನಮ್ಮ ಅಕ್ಕ, ನಮಗೆ ಅಕ್ಕ ಆಗಬೇಕು, ನಮ್ಮ ಅಕ್ಕನ ಮಗಳು. ಸೊ ಕರೆಕ್ಟ್ ಟೈಮ್ಗೆ ಹೋದ್ವಿ, ಏನು ಲೇಟ್ ಏನಾಗಿರಲಿಲ್ಲ. ಸೊ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದಷ್ಟೇ, ಹಿಂದೆಯೇ ರಮ್ಯಾ ಅವರು ಕೂಡ ಬಂದರು. ಸೊ ಅವಳು ವ್ಲಾಗ್ ಮಾಡ್ಕೊಳ್ಳೋಕ್ಕೆ ಅಂತ ವೀಡಿಯೋಸ್ ಮಾಡ್ಕೋತಾ ಇದ್ಲು. ನೋಡ್ತಾ ಇದ್ದೀರಲ್ಲ, ಅಥರ್ವ ಅವರು ಕೂಡ ಬಂದ. ಸೊ ಅಷ್ಟರಲ್ಲಿ ಬಂದು ಇಬ್ಬರು ಮಾತಾಡ್ಕೊಂಡು, ಅಂದರೆ ಆ ಸೌಂಡಲ್ಲಿ ಡೋಲ್ ಸೌಂಡೆಲ್ಲ ಹೊಡಿತಾಯಿದ್ರು ಚೌಟ್ರಿಲಿ. ಸೊ ಹಾಗಾಗಿ ನಮಗೆ ನಾವು ಮಾತಾಡೋದು ಸ್ಪಷ್ಟವಾಗಿ ಕೇಳಿಸ್ತಾ ಇರಲಿಲ್ಲ. ಸೊ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅದಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ವಾಯ್ಸ್ ಅಂತ ಹೇಳ್ಬಿಟ್ಟು. ಸೊ ಮದುವೆ ಸ್ಟಾರ್ಟ್ ಆಗಿದೆ, ರಿಸೆಪ್ಷನ್ನು. ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಸ್ಟೇಜ್ ಮೇಲೆ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು, ಗೊತ್ತಲ್ಲ ನಿಮಗೆ, ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಶಿವು ಆ ಕಡೆ ಕೂತಿದ್ದ. ಅಲ್ಲಿ ಜೋರಾಗಿ ಕೇಳಿಸ್ತಾ ಇರಲಿಲ್ಲ ನಾವು ಮಾತಾಡೋದು, ಹಂಗೆ ಕಾಲು ಎಳಿತಾ ಇದ್ವಿ ಅದು ಇದು. ಅದು ವಾಯ್ಸೆಲ್ಲ ಕೇಳಿಸ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ಅಯ್ಯೋ ಮೈಕಾದ್ರೂ ತಂದಿದ್ರೆ ಜೋರಾಗಿ ಮಾತಾಡ್ಬೋದಿತ್ತು ಅಂತ ಮಾತಾಡ್ಕೊಳ್ತಾ ಇದ್ವಿ. ಎಷ್ಟು ಕ್ಲೀ ಅಂದರೆ ಅಷ್ಟು ಅಂದರೆ ಅಲ್ಲಿ ಡೋಲೆಲ್ಲ ಸೌಂಡ್ ಬರ್ತಿದ್ರಿಂದ ಸ್ಪಷ್ಟವಾಗಿ ಬರ್ತಾ ಇಲ್ಲ ಕಣೆ ಅಂತ ಅಂದ್ಬಿಟ್ಟು. ನಾವು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಸ್ವಲ್ಪ ನಮಗೆ ಹೆಣ್ಮಕ್ಳಿಗೆ ಜಾಸ್ತಿ ಮಾತಾಡೋಕ್ಕೆ ಸಮಯ ಅಂತ ಸಿಗೋದು ಚೌಟ್ರಿಲಿ ಅಂತ ಹೇಳ್ಬೋದು. ಏನಕ್ಕಂದರೆ ಇನ್ನೇನು ನಾವು ಅಲ್ಲಿ ರಿಸೆಪ್ಷನ್ ನಡೀತಿದ್ರೆ ಕೆಳಗಡೆ ಕುತ್ಕೊಂಡು ಕೂತಿರ್ತೀವಿ, ಕೆಳಗಡೆ ಕೂತಿರ್ತೀವಿ. ಆ ಸಮಯದಲ್ಲಿ ಸ್ಟೇಜಿಂದ ಕೆಳಗಡೆ ಕೂತಿರ್ಬೇಕಾದ್ರೆ ಎಲ್ಲರೂ ಸಿಗ್ತಾರೆ ಅಪರೂಪಕ್ಕೆ. ಹೋದಾಗ ಮದುವೆಗೆ ಹೋದವರೆಲ್ಲ. ಆಮೇಲೆ ಹಂಗೆ ರೇಗಿಸ್ತಿದ್ದೆ, ಸ್ಯಾರಿ ಚೆನ್ನಾಗಿ ಕಾಣಿಸ್ತೈತೆ ಹಂಗೆ ಹಿಂಗೆ ಅಂತ ತಮಾಷೆಗೆ, ಹ್ಞೂ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಕೊಂಡು ಕಾಲು ಎಳಿತಾ ಇದ್ವಿ. ನಮ್ಮ ದೊಡ್ಡಮ್ಮ ನೋಡಿ ನಮ್ಮ ಬಂಟು ನೆತ್ಕೊಂಡು ಕೂತಿದ್ದಾರೆ. ಇವಾಗ ನಮ್ಮ ಯಜಮಾನ್ರು ಕರಿತಾಯಿದ್ರು, ನಾನು ಹೊರಡಬೇಕು ರಿಟರ್ನ್ ಅಂತ. ಇವಳು ಹುಡುಗಿ ಅಕ್ಕ ರಂಜಿತಾ, ನಮ್ಮ ಅಕ್ಕನ ಮಗಳು ದೊಡ್ಡವಳು. ಸೊ ಅದಾದಮೇಲೆ ಇವಾಗ ಹೊರ್ಗಡೆ ಬಂದು ರೀಲ್ಸ್ ಮಾಡ್ತಾ ಇರೋದು. ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಊಟಕ್ಕೆ ಇನ್ನೊಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಬಂದು ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದರೆ ಒಂದೆರಡು ರೀಲ್ಸ್ ಕೂಡ ಮಾಡ್ಕೊಬಿಡೋಣ ಕಣೆ ಅದೇ ಗ್ಯಾಪಲ್ಲಿ ಅಂತ ನನ್ನ ತಂಗಿ. ಸೊ ಅದೇ ಗ್ಯಾಪಲ್ಲಿ ಒಂದೆರಡು ರೀಲ್ಸ್ ಕೂಡ ಮಾಡಿದ್ದಾಯಿತು. ಅದಾದಮೇಲೆ ಊಟಕ್ಕೆ ಅಂತ ಬಂದ್ವಿ. ನಮ್ಮ ಬಂಟು ಫುಲ್ ಕ್ವಾಟ್ಲೆ ಅವನು. ಎಷ್ಟು ಇದು ಅಂತ ಅಂದರೆ ಬಂಟು ಎಷ್ಟು ಹೈಪರ್ ಆ್ಯಕ್ಟಿವ್ ಅವನು. ಆ ಥರ ಇಷ್ಟು ಕ್ವಾಟ್ಲೆ ಕೊಟ್ಟಿರಲಿಲ್ಲ ನಮಗೆ. ಇವ್ನು ನೆನೆಸ್ಕೊಂಡ್ರೆ ನನಗೆ ಜೀವಿತ್ ನೆನೆಸ್ಕೊಂಡ್ರೆ ಆಗುತ್ತೆ. ಜೀವಿತ್ ಏನು ನಮಗೆ ಕ್ವಾಟ್ಲೆ ಕೊಡ್ತಾಯಿದ್ರೆ ಸೇಮ್ ಅದೇ ಥರನೇ ಮಾಡೋದು ಇವನು. ಏನಾದರೂ ಬೇಕು ಇಟ್ಕೋಬೇಕು ಅಂತ ಹೇಳಿದ್ರೆ ಅಷ್ಟು ಹಠದಿಂದನೇ ಇಟ್ಕೊಳ್ಳೋದು ಅವನು. ಅವ್ನು ನೋಡಿದ್ರೆ ನನಗೆ ಜೀವಿತ್ ವರ್ಷನ್ ಟೂ ಅವನು. ಹಾಗೆ ಫೈನಲಿ ಇವಾಗ ಊಟ ಮಾಡ್ತಾಯಿದ್ದೀವಿ. ಸೊ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಫಂಕ್ಷನ್ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಹೊರಡೋ ಸಮಯದಲ್ಲಿ ಫೈನಲ್ ಆಗಿ ಚೇರ್ ಮೇಲೆ ಕುತ್ಕೊಂಡು ಈಗ ನಮ್ಮಮ್ಮ ಮತ್ತು ಮಗಂದು ಒಂದು ರೀಲ್ಸ್ ಸ್ಟಾರ್ಟ್ ಆಯಿತು. ಸೊ ಆತಗೆ ಅವ್ರದ್ದು ಒಂದು ಮಾಡ್ಕೊಬಿಡ್ಲಿ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ರಮ್ಯಾ ಅವ್ರಿಗೆ ವೇ ಇವರಿಬ್ಬರು ಏನೋ ಮಾತಾಡ್ತಿದ್ರು, ಅದಕ್ಕೆ ರೇಗಿಸ್ತಿದ್ದೆ, ಇನ್ನೂ ನೀವು ಕಪಲ್ಸ್ ಥರ ಆಡ್ತಿರಲ್ಲ ಅಂತ ಹೇಳಿ ಕಾಲು ಎಳಿತಾ ಇದ್ದೆ. ಅಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.